Hi hello ಎಲ್ರಿಗೂ ನಮಸ್ಕಾರ. Welcome back to Jnana Deeksha in Kannada. anukaranaavyaya ಪದಗಳು. ಅನುಕರಣಾವ್ಯಯ ಪದಗಳಿಗೆ ಅರ್ಥಗಳು. ಪದಗಳಿಗೆ ಯಾವುದೇ ಅರ್ಥ ನೀಡದೆ ಕೇವಲ ಅನುಭವಿಸಲು ಸಾಧ್ಯವಿರುವ ಪದಗಳನ್ನು anukaranaavyaya ಪದಗಳು ಎನ್ನುವರು. ಅನುಕರಣಾವ್ಯಯ ಪದಗಳಿಗೆ ಉದಾಹರಣೆಗಳು: ಪಟಪಟ, ಜುಳು ಜುಳು, ಸರಸರ, ಘಮ ಘಮ, ತಳತಳ, ಮಿರಮಿರ, ಡಣಡಣ, ಚುರುಚುರು, ವಟವಟ, ತಟತಟ, ಲಕಲಕ, ಕಿಲಕಿಲ, ಪಿಳಪಿಳ, ತರತರ, ಕೊತಕೊತ, ಗರಗರ, ಮಿರಮಿರ, ವಟವಟ, ಕವಕವ, ತಕತಕ, ನೆಗೆ ನೆಗೆ, ಬಗಬಗ, ಜಗಜಗ, ಗಿರ್ರನೆ, ದಡದಡ, ಜಿಟಿ ಜಿಟಿ, ಚುರು ಚುರು, ಗಡಗಡ, ದಬದಬ, ಮಟಮಟ, ನಳನಳಿಸು, ಬುಸುಗುಡು, ಗಡಗಡ, ಜಣ ಜಣ, ಸುಯ್ಯನೆ. ನೋಡಿದ್ರಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Please Like ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಓಕೆ ಕೊಟ್ಟರೆ ನಾನು ಹಾಕೋ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.